ಮಂತ್ರಕ್ಕೆ ಮಾವಿನಕಾಯಿ ಉದುರತ್ಯೆ. ಮನೆ ದೀಪ ಅಂತ ಮುತ್ತಿಟ್ರೆ ಸುಡದೆ ಬಿಟ್ಟಿತೆ. ಮಳೆ ಬಂದ್ರೆ ಕೇಡಲ್ಲ, ಮಗ ಉಂಡ್ರೆ ಕೆಡುಕಲ್ಲ. ಮಣದಷ್ಟು ಮಾತಿಗಿಂತ ತೊಲದಷ್ಟು ಕೃತಿಲೇಸು. ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಅಂದ್ರೆ 3 ಮತ್ತೊಂದು ಅನ್ಲಂತೆ. ಮಾಡಿದರೆ ಮನೆ, ಹೂಡಿದರೆ ಒಲೆ. ಮಾಡ್ದೋರ್ ಪಾಪ ಆಡ್ದೋರ ಬಾಯಲ್ಲಿ. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಮಾಡೋದು ಗಡತ್ತು ವ್ಯಾಪಾರ, ಉಪ್ಪಿಗೂ ಬಡತನ. ಮಾತಲ್ಲೇ ಮನೆ ಕಟ್ಟೋರು. ಮಾತು ಅಂಗಾರ, ಮೌನ ಬಂಗಾರ. ಮಳೆ ಬಂದ್ರೆ ನಷ್ಟವೇ, ಮಕ್ಕಳಾದ್ರೆ ಕಷ್ಟವೇ. ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಮಾತು ಬೆಳ್ಳಿ, ಮೌನ ಬಂಗಾರ. ಮಾತು ಮನೆ ಕೆಡಿಸ್ತು ತೂತು, ಒಲೆ ಕೆಡಿಸ್ತು. ಮಾತು ಮೊಳದುದ್ದ, ಕೆಲಸ ಕಿರುಬೆರಳುದ್ದ. ಮನೆಗೆ ಮಾರಿ, ಪರರಿಗೆ ಉಪಕಾರಿ. ಮಾತೇ ಮುತ್ತು, ಮಾತೇ ಮೃತ್ಯು. ಮೀನಿನ ಹೆಜ್ಜೆಯ ಜಾಡನ್ನಾದರೂ ಹಿಡಿಬಹುದು, ಹೆಣ್ಣಿನ ಮನಸ್ಸು ಮಾತ್ರ ಅರೀಲಿಕ್ಕೆ ಆಗುವಲ್ದು. ಮೀಸೆ ಬಂದೋನ್ಗೆ ದೇಶ ಕಾಣಲ್ಲ. ಮಾತಿನ ಮಲ್ಲ, ಕೆಲಸಕ್ಕೆ ಸಲ್ಲ. ಮದುಮಗನ್ನೇ ಬಿಟ್ಟು ಮದುವೆಗೆ ಹೋದ್ರಂತೆ. ಮದ್ದು ಕುಡಿದ ತಕ್ಷಣ ಎದ್ದು ಕೂತ್ಕೊಂಡ್ರು. ಮುತ್ತು ಇತ್ತು ಅಂತ ಎಲ್ಲೆಲ್ಲೋ ಪೋಣಿಸ್ಕೊಳಕ್ಕಾಗತ್ತಾ? ಮೌನೇನ ಕಲಹಂ ನಾಸ್ತಿ. ಮೌನವಾಗಿದ್ರೆ ಜಗಳ ಇರೋದಿಲ್ಲ.